ಪಕ್ಷ ಭೇದವಿಲ್ಲದೆ ಇಲ್ಲಿ ನಮ್ಮ SDP ಪಕ್ಷದ ಕಾರ್ಯಕರ್ತರು ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ನಮ್ಮಲ್ಲಿ ಸೇರಿದ್ದಾರೆ. SSF, SKSSF, Jamaat Islami, ಅದೇ ರೀತಿ ಸಲಫಿ, ಸುನ್ನಿ ಎಲ್ಲ ಯಾವುದೇ ಪಂಗಡ ಇಲ್ಲದೆ, ಯಾವುದೇ ಭೇದವಿಲ್ಲದೆ ಇವತ್ತು ಈ ನಮ್ಮ ಪ್ರತಿಭಟನಾ ರ್ಯಾಲಿಗೆ ಭಾಗವಹಿಸಿರುವಂತದ್ದು. ನಾವು ನಮ್ಮ ದೇಶದಲ್ಲಿ ಯಾವ ಬೆಲೆ ತೆತ್ತಾದರೂ ಕೂಡ ವಕ್ಫ್ ಅನ್ನು ನಾವು ಸಂರಕ್ಷಣೆ ಮಾಡಿಯೇ ತೀರ್ತೇವೆ ಎಂಬ ಒಂದು ಸಂಕೇತದ ಆಶಯವಾಗಿದೆ ಇವತ್ತು ನಾವು ನೋಡುವಂತ ಇದ್ದದ್ದು. ನಾವು ಗೊತ್ತಿರುವ ಹಾಗೆ ಕಳೆದ 12 ವರ್ಷಗಳಲ್ಲಿ ಬಿಜೆಪಿಯ ನರೇಂದ್ರ ಮೋದಿಯ ಕೇಂದ್ರದ ಬಿಜೆಪಿ ಸರ್ಕಾರ ಮುಸ್ಲಿಂ ವಿರೋಧಿ ಕಾನೂನುಗಳನ್ನ ನಿರಂತರವಾಗಿ ನಮ್ಮ ದೇಶದಲ್ಲಿ ಹೇರ್ತಾ ಬರ್ತಾ ಇದೆ. ಪ್ರತಿ ಸಲ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಅಧಿವೇಶನಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಮುಸ್ಲಿಂ ವಿರೋಧಿಯಾದಂತಹ ಚರ್ಚೆಗಳು ನಡೀತದೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ತ್ರಿವಲ್ ತಲಾಕ್ ಕಾನೂನು ಅಂತ ಹೇಳಿ ಒಂದು ಮುಸಲ್ಮಾನರನ್ನ ಅವಮಾನ ಮಾಡುವಂತ ಒಂದು ಕಾನೂನನ್ನ ತಂದ್ರು. ಆನಂತರ NRC ಮತ್ತು CAA ಎಂಬ ಕಾನೂನನ್ನು ತಂದ್ರು. ಇದು ಕೂಡ ಮುಸ್ಲಿಂ ಸಮಾಜವನ್ನ ಈ ದೇಶದ ಮುಖ್ಯವಾಹಿನಿಯಿಂದ ಹೊರದಬ್ಬಿಸಲಿಕ್ಕೆ ಬೇಕಾದಂತ ಕಾನೂನು ಎಂಬುದನ್ನ ಇಡೀ ನಮ್ಮ ದೇಶದ ಜನತೆ ಒಕ್ಕೂರಿನಿಂದ ಖಂಡಿಸಿದ್ದೇವೆ. ಲಕ್ಷಾಂತರ ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ನಿರ್ವಾಹವಿಲ್ಲದೆ ಕೇಂದ್ರ ಸರ್ಕಾರ CAA ಅನ್ನ ಜಾರಿಗೆ ಮಾಡದೆ ಹಾಗೆ ಇಟ್ಟು ಬಿಟ್ಟಿದೆ. ಇದೀಗ ಇಡೀ ದೇಶದಲ್ಲಿರುವಂತಹ ನಮ್ಮ ಮುಸಲ್ಮಾನರ ವಕ್ಫ್ ಕಾನೂನುಗಳು ಏನಿದೆ, ವಕ್ಫ್ ಯಾವುದು ಆಸ್ತಿಗಳಿವೆ, ಎಲ್ಲ ಆಸ್ತಿಗಳನ್ನ ಕಬಳಿಸಿಕಬೇಕಾಗಿರುವಂತದ್ದು. ನಮ್ಮ ದೇಶದಲ್ಲಿ ಸುಮಾರು 8,70,000ಕ್ಕೂ ಮಿಚ್ಚಿ ವಕ್ಫ್ ಆಸ್ತಿಗಳಿವೆ. ಈ ಎಲ್ಲ ವಕ್ಫ್ ಆಸ್ತಿಗಳು ಸರ್ಕಾರ ನೀಡಿದಂತ ಸ್ವತ್ತುಗಳಲ್ಲ, ಯಾವುದೇ ಸಮುದಾಯದಿಂದ ನಾವು ಕಬಳಿಸಿದಂತ ಸ್ವತ್ತುಗಳಲ್ಲ. ತಲೆತಲಾಂತರದಿಂದ ನಮ್ಮ ಮುಸ್ಲಿಂ ಸಮುದಾಯದ ಹಿರಿಯರು ನಮ್ಮ ಧಾರ್ಮಿಕ ಉದ್ದೇಶಗಳಿಗಾಗಿ ದಾನ ಮಾಡಿದಂತ ಸ್ವತ್ತುಗಳಾಗಿವೆ. ಆದರೆ ಇವತ್ತು ಆ ಸ್ವತ್ತುಗಳನ್ನ ಸರ್ಕಾರ ಸಂಪೂರ್ಣವಾಗಿ ಕಬಳಿಸಲಿಕ್ಕೆ ಬೇಕಾಗಿರುವಂತಹ ಕಾನೂನನ್ನು ನಮ್ಮ ಮುಂದೆ ತಿದ್ದುಪಡಿ ಮೂಲಕ ತರ್ತಾ ಇದೆ. ಇದನ್ನು ನಾವು ಖಂಡಿತವಾಗಿಯೂ ಜಾರಿಗೊಳಿಸಲಿಕ್ಕೆ ಬಿಡುವುದಿಲ್ಲ. ಏನಪ್ಪ ಈ ತಿದ್ದುಪಡಿ ಕಾಯ್ದೆ, ಇದರಲ್ಲಿರುವಂತಹ ಅಂಶಗಳೇನು? ಇದರಲ್ಲಿರುವಂತಹ ತಿದ್ದುಪಡಿಗಳಲ್ಲಿರುವಂತಹ ಮುಸಲ್ಮಾನರಿಗೆ ಅಪಾಯಕಾರಿಯಾಗಿರುವಂತಹ ಅಂಶಗಳು ಏನು ಎಂಬುದನ್ನ ನಾವು ಮೊತ್ತ ಮೊದಲಿಗೆ ಅರಿಬೇಕಾಗಿದೆ. ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೊತ್ತ ಮೊದಲಿಗೆ ಈ ತಿದ್ದುಪಡಿ ಇರುವಂತಹ ಅತ್ಯಂತ ಅಪಾಯಕಾರಿಯಾದ ಅಂಶಗಳೇನೆಂದ್ರೆ, ಒಂದನೇದಾಗಿ ಎಷ್ಟೆಲ್ಲ ಇಲ್ಲಿ ವಕ್ಫ್ಗಳಿವೆ, ವಕ್ಫ್ ಬೋರ್ಡ್ಗಳಿವೆ, ಅಲ್ಲಿ ಕೇಂದ್ರದಲ್ಲಿರುವಂತಹ ವಕ್ಫ್ ಬೋರ್ಡ್ ಇರ್ಬೋದು, ಕೇಂದ್ರದಲ್ಲಿರುವಂತಹ ವಕ್ಫ್ ಕೌನ್ಸಿಲ್ ಇರ್ಬೋದು, ಅದೇ ರೀತಿ ರಾಜ್ಯದಲ್ಲಿರುವಂತಹ ವಕ್ಫ್ ಬೋರ್ಡ್ ಇದೆ, ಜಿಲ್ಲೆಯಲ್ಲಿರುವಂತಹ ವಕ್ಫ್ ಬೋರ್ಡ್ ಇದೆ. ಈ ಎಲ್ಲ ವಕ್ಫ್ ಬೋರ್ಡ್ನಲ್ಲಿ ಮುಸಲ್ಮಾನರಲ್ಲದವರನ್ನ, ಅಂದ್ರೆ ಹಿಂದೂ ಸಮುದಾಯದ ಸದಸ್ಯರನ್ನ ನೇಮಕ ಮಾಡಬೇಕು ಎಂಬುದನ್ನ ಈ ತಿದ್ದುಪಡಿ ತರ್ತಾ ಇದ್ದಾರೆ. ವಕ್ಫ್ ಎಂಬುದು ಮುಸಲ್ಮಾನರ ಸ್ವತ್ತು. ಮುಸಲ್ಮಾನರು ನಮ್ಮ ಸಮುದಾಯದ ಧಾರ್ಮಿಕ ಉದ್ದೇಶಗಳಿಗಾಗಿ ನೀಡಿದಂತ ದಾನ ಮಾಡಿದ ಸ್ವತ್ತಾಗಿರ್ತದೆ. ಈ ದಾನ ಮಾಡಿದ ಸ್ವತ್ತನ್ನು ಸಂರಕ್ಷಣೆ ಮಾಡಲಿಕ್ಕೆ ವಕ್ಫ್ ಬೋರ್ಡ್ ಇರುವಾಗ ವಕ್ಫ್ ಬೋರ್ಡ್ ಅಲ್ಲಿ ಮುಸಲ್ಮಾನರಲ್ಲದವರನ್ನ ಯಾಕಾಗಿ ತರ್ತಾರೆ? ನಾವು ಅರಿಬೇಕಿದು.
ಹಿಂದೂಗಳ ಮಂದಿರಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ. ಆ ಧಾರ್ಮಿಕ ದತ್ತಿ ಇಲಾಖೆಗಳಲ್ಲಿ ಹಿಂದೂಗಳಲ್ಲದವರನ್ನು ಯಾರನ್ನು ಕೂಡ ಸದಸ್ಯರನ್ನಾಗಿ ಮಾಡುವುದಿಲ್ಲ. ಆದ್ರೆ ಮುಸಲ್ಮಾನರ ಸಂರಕ್ಷಣೆ ಮಾಡುವಂತಹ ವಕ್ಫ್ ಸ್ವತ್ತುಗಳನ್ನು ಸಂರಕ್ಷಣೆ ಮಾಡುವ ವಕ್ಫ್ ಬೋರ್ಡ್ಗಳಲ್ಲಿ ಹಿಂದೂಗಳನ್ನ ಕೂಡ ಯಾಕೆ ಮೆಂಬರ್ಗಳನ್ನಾಗಿ ಮಾಡ್ತಾರೆ? ಯಾಕೆ ಅದರಲ್ಲಿ ಬಹುಸಂಖ್ಯಾತ ಅಂದ್ರೆ ಅವ್ರು ಹೇಳ್ತಾರೆ ಒಂದೆರಡು ಹಿಂದೂಗಳಲ್ಲ, ಬದಲಾಗಿ ಯಾವ ವಕ್ಫ್ ಬೋರ್ಡ್ ಇದೆ ಆ ವಕ್ಫ್ ಬೋರ್ಡ್ನಲ್ಲಿ ಬಹುಸಂಖ್ಯಾತ ಸದಸ್ಯರು ಹಿಂದೂ ಸಮುದಾಯದ ಅವರಾಗಿರ್ಬೇಕು ಅಂತ ಹೇಳಿ ಕಾನೂನು ತರ್ತಾ ಇರುವಂತದ್ರ ಹುನ್ನಾರ ಏನು ಎಂಬುದನ್ನ ಸರಿಯಾಗಿ ಅರ್ಥ ಮಾಡಬೇಕು. ಯಾಕೆಂದ್ರೆ ಎಷ್ಟೆಲ್ಲ ಮುಸ್ಲಿಂ ಸ್ವತ್ತುಗಳಿದೆ, ಎಲ್ಲ ಮುಸ್ಲಿಂ ಸ್ವತ್ತುಗಳು ಅದು ಇನ್ನು ಮುಂದೆ ಅಲ್ಲಿ ಶಾಲೆಗಳು ಕಟ್ಟಬೇಕು, ಅಲ್ಲಿ ನಮ್ಮ ಸರ್ಕಾರಿ ಕಟ್ಟಡಗಳು ಕಟ್ಟಬೇಕು, ಮಂದಿರಗಳು ಕಟ್ಟಬೇಕು ಅಂತ ಹೇಳಿ ಒಂದು ವಕ್ಫ್ ಬೋರ್ಡ್ನ ಸಭೆಯಲ್ಲಿ ತೀರ್ಮಾನ ಮಾಡುವುದಾದರೆ ಅದಕ್ಕೆ ಬಹುಮತ ಬೇಕು. ಹಾಗಾಗಿ ಬಹುಮತ ಬೇಕಾದರೆ ಅಲ್ಲಿ ಹಿಂದೂ ಧರ್ಮದ ಅಥವಾ ಸಂಘ ಪರಿವಾರದ ವ್ಯಕ್ತಿಗಳನ್ನ ಸದಸ್ಯರನ್ನಾಗಿ ಮಾಡಿದರೆ ಯಾವ ವಕ್ಫ್ ಸ್ವತ್ತನ್ನು ಕೂಡ ಕಬಳಿಸಲಿಕ್ಕೆ ಸಾಧ್ಯವಿದೆ ಎಂಬ ಹುನ್ನಾರವನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಎರಡನೇದಾಗಿ ನಾವು ಇಲ್ಲಿ ನೋಡಬೇಕಾಗಿರುವಂತಹ ಅತ್ಯಂತ ಮುಖ್ಯವಾದ ಅಂಶಗಳೇನೆಂದ್ರೆ, ತಲೆತಲಾಂತರಗಳಿಂದ ನಮ್ಮ ದೇಶದಲ್ಲಿ ವಕ್ಫಾಗಿ ಬಂದಿರುವಂತಹ ಸ್ವತ್ತುಗಳಿದೆ. ದೆಹಲಿಯ ಜಾಮಿಯಾ ಮಸೀದಿಯಿಂದ ಹಿಡಿದು ತಾಜ್ ಮಹಲ್, ಕುತುಬ್ ಮಿನಾರ್ನವರೆಗೆ, ನಮ್ಮ ಮೇಲೆ ಬಾವುಟಗುಡ್ಡೆಯಲ್ಲಿರುವಂತಹ ಈದ್ಗಾ ಮಸೀದಿವರೆಗೆ ಇದೆಲ್ಲ ತಲೆತಲಾಂತರಗಳಿಂದ ನಮಗೆ ಬಂದಿರುವ ವಕ್ಫ್ ಸ್ವತ್ತುಗಳಾಗಿರ್ತದೆ. ಇದಕ್ಕೆ ನಾವು ಸರಿಯಾಗಿ ನೋಡುವುದಾದ್ರೆ ನಾವು ಅದರಲ್ಲಿ ಸರಿಯಾದ ಕಾಗದ ಪತ್ರಗಳು ಕೆಲವೊಮ್ಮೆ ಇರಲಿಕ್ಕೂ ಇರಲಿಕ್ಕೂ ಸಾಕು. ಇಂತಹ ಒಂದು ವಕ್ಫ್ ಸ್ವತ್ತುಗಳನ್ನ ತಕ್ಷಣವೇ ರಿಜಿಸ್ಟರ್ ಮಾಡಬೇಕು ಅಂತ ಹೇಳ್ತಾರೆ. ಯಾವುದು ವಕ್ಫ್ ರಿಜಿಸ್ಟರ್ಗಳು ಆಗುವುದಿಲ್ವಾ ಅಂತ ರಿಜಿಸ್ಟರ್ಗಳು ಆಗದಂತ ವಕ್ಫ್ ಸ್ವತ್ತುಗಳನ್ನ ಸರ್ಕಾರ ಸ್ವಾಧೀನ ಮಾಡ್ತದೆ ಅಂತ ಹೇಳ್ತಾ ಬರುವಂತ ತಿದ್ದುಪಡಿ ಕಾಯ್ದೆಗಳನ್ನ ಖಂಡಿತವಾಗಿ ನಾವು ಅಲ್ಲಿ ಗಮನಿಸಬೇಕು. ಇದು ನಿಜವಾಗಿಯೂ ಈ ದೇಶದಲ್ಲಿರುವ ಮುಸಲ್ಮಾನರ ವಕ್ಫ್ ಸ್ವತ್ತುಗಳನ್ನ ಕಬಳಿಸುವಂತ ಒಂದು ಹುನ್ನಾರ ಆಗಿರ್ತದೆ, ಷಡ್ಯಂತ್ರ ಆಗಿರ್ತದೆ. ಯಾವ ಕಾರಣಕ್ಕೂ ಕೂಡ ಈ ವಕ್ಫ್ ತಿದ್ದುಪಡಿಯನ್ನು ಜಾರಿ ಮಾಡಲಿಕ್ಕೆ ನಾವು ಬಿಡಬಾರದು. ಯಾವ ಈ ಹಿಂದೆ CAA ಜಾರಿಗೆ ಮಾಡುವ ಬಂತ ಸಂದರ್ಭದಲ್ಲಿ ದೇಶದಾದ್ಯಂತ ಲಕ್ಷಾಂತರ ಮುಸಲ್ಮಾನರು ಬೀದಿಗೆ ಬಂದು ಹೋರಾಟ ಮಾಡಿದ್ದೇವೆ. ಅದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಬಂದು ದೇಶಾದ್ಯಂತ ಈ ಕಾನೂನನ್ನ ಯಾವತ್ತು ವಾಪಸ್ ಪಡೆಯುವುದಿಲ್ವೋ, ಈ ತಿದ್ದುಪಡಿಯನ್ನ ಯಾವತ್ತು ರದ್ದುಗೊಳಿಸುವುದಿಲ್ವೋ ಅಷ್ಟರವರೆಗೆ ಅದು ರಂಜಾನ್ ಇರಬಹುದು, ಅತ್ಯಂತ ಕಠೋರವಾದ ಬಿಸಿಲಿರಬಹುದು, ಅತ್ಯಂತ ದೊಡ್ಡ ಮಳೆಗಾಲ ಕೂಡ ಬರ್ಬೋದು, ಬಿರುಗಾಳಿ ಬರ್ಬೋದು, ಯಾವುದಕ್ಕೂ ನಾವು ಹೆದರದೆ ನಿರಂತರವಾಗಿ ನಾವು ನಮ್ಮ ಬೀದಿಗಿಳಿಬೇಕು, ಮಹಿಳೆಯರು ಕೂಡ ಬೀದಿಗಿಳಿಬೇಕು. ಎಲ್ಲ ಜನ ನಾವು ಪ್ರಾಣದ ಹಂಗು ತೊರೆದು, ಕಳೆದ ಸಲ ಇಲ್ಲಿ CAA ಹೋರಾಟ ಆಯಿತು. ಆ CAA ಹೋರಾಟ ಆದಾಗ ಪೊಲೀಸರು ನಮ್ಮನ್ನು ಗುಂಡು ಹೊಡೆದು ಮೂರು ಮುಸ್ಲಿಂ ಯುವಕರನ್ನ ಕೊಂದರು. ಅವರು ಭಾವಿಸಿದ್ರು ಮುಸಲ್ಮಾನರಿಗೆ ಗುಂಡು ಹೊಡೆದ ತಕ್ಷಣ ಅಲ್ಲಿ ಪ್ರತಿಭಟನೆಯನ್ನು ನಿಲ್ಲಿಸ್ತಾರೆ ಅಂತ ಹೇಳಿ. ನೀವು ಗುಂಡು ಹೊಡೀರಿ, ಫಿರಂಗಿಗಳನ್ನು ತರೀರಿ, ಬಾಂಬ್ ಹಾಕಿ, ಖಂಡಿತವಾಗಿಯೂ ನಮ್ಮ ಸಮುದಾಯದ ನಾವು ಹೋರಾಟಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಪ್ಯಾಲೆಸ್ತೀನಲ್ಲಿ ಲಕ್ಷಾಂತರ ಬಾಂಬುಗಳನ್ನು ಹಾಕಿದ್ರು, 50,000ಕ್ಕೂ ಹೆಚ್ಚು ಮಹಿಳೆಯರ ಮಕ್ಕಳನ್ನು ಕೊಂದ್ರು, ಒಂದೇ ಒಂದು ಕಟ್ಟಡವನ್ನು ಕೂಡ ಉಳಿಸಲಿಲ್ಲ. ಆದ್ರೆ ಮುಸ್ಲಿಂ ಸಮುದಾಯ ನಮ್ಮ ಅಭಿಮಾನಕ್ಕಾಗಿ, ನಮ್ಮ ಗೌರವಕ್ಕಾಗಿ ನೀವು ಸಾವಿರಾರು ಲಕ್ಷಾಂತರ ಮಂದಿ ಕೊಂದರೂ ಕೂಡ ನಾವು ಬಿಟ್ಟು ಬಿಡುವುದಿಲ್ಲ, ಹೋರಾಟವೇ ನಮ್ಮ ಜೀವನ ಅಂತ ಹೇಳಿ ಗಾಜಾದಲ್ಲಿ ಹೇಗೆ ನಾವು ತೋರಿಸಿಕೊಟ್ಟಿದ್ದೇವೆ, ಆ ಗಾಜಾವನ್ನು ನೀವು ಮತ್ತೆ ಇಲ್ಲಿ ನೀವು ನೋಡ್ಲಿಕ್ಕೆ ಬಯಸ್ತೀರಾ? ನೀವು ಬಯಸುವುದಾದ್ರೆ ಬನ್ನಿ, ನೀವು ಸಾವಿರಾರು ಮಂದಿಯನ್ನು ಕೊಲ್ಲಿರಿ, ನೀವು ನಮ್ಮನ್ನು UAPಯಲ್ಲಿ ಜೈಲಿಗೆ ಹಾಕಿ, ಖಂಡಿತವಾಗಿ ಹೋರಾಟದಿಂದ ಹಿಂದೆ ಸರಿಯುವಂತ ಒಂದು ಸಮುದಾಯ ನಾವು ಅಲ್ವೇ ಅಲ್ಲ. ನೀವು ಕೋಟ್ಯಂತರ ಸಂಘ ಪರಿವಾರದ ಜನರನ್ನ ನೀವು ತಲವಾರು ಕೊಟ್ಟು ನೀವು ರಕ್ಷಣೆ ಮಾಡಲಿಕ್ಕೆ ಅಂತ ಹೇಳಿ ಸುಮ್ಮನೆ ಅವರ ಮನಸ್ಸಿನಲ್ಲಿ ಮೈಂಡ್ ವಾಶ್ ಮಾಡಿ ನೀವು ರೆಡಿ ಮಾಡಿ ಇಡುವುದಾದ್ರೆ, ಯಾವುದೇ ತರಬೇತಿ ಇಲ್ಲದೆ, ಯಾವುದೇ ಖಡ್ಗಗಳಿಲ್ಲದೆ ಹೋರಾಟ ಮಾಡಿ ನಮ್ಮ ರಕ್ಷಣೆಯನ್ನ ಪಡ್ಲಿಕ್ಕೆ ನಮಗೆ ಗೊತ್ತು ಅಂತ ಹೇಳಿರುವಂತಹ ಒಂದು ಸಮುದಾಯ ನಮ್ಮ ಮುಂದೆ ಇದೆ ಎಂಬುದನ್ನ ಈ ಕೇಂದ್ರದ ಬಿಜೆಪಿ ಸರ್ಕಾರ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಮಿತ್ ಶಾ ಇರಲಿ, ನರೇಂದ್ರ ಮೋದಿ ಇರಲಿ, ಇವರೆಲ್ಲ ಫಟ್ಟಿಂಗ ಸರ್ಕಾರ ಮಾಡ್ತಾ ಇದ್ದಾರೆ. ಇವರಿಗೆ ಏನು ಅಭಿವೃದ್ಧಿ ಏನು ಅಂತ ಗೊತ್ತಿಲ್ಲ ಇವರಿಗೆ ಜನರ ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡ್ಬೇಕಂತೆಲ್ಲ ಗೊತ್ತಿಲ್ಲ. ಬದಲಾಗಿ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ದ್ವೇಷವನ್ನು ಬಿತ್ತಿ ನಾವು ಪರಸ್ಪರ ಹೊಡೆದಾಡಿಕೊಳ್ಳಿರ್ಬೇಕು. ನಾವು ಪರಸ್ಪರ ಈ ದೇಶದಲ್ಲಿ ದ್ವೇಷವನ್ನು ತುಂಬಿ ಇಲ್ಲಿ ನಾವು ಪರಸ್ಪರ ಈ ರೀತಿಯಲ್ಲಿ ಕಾಲ ಕಳೀಬೇಕು ಎಂಬ ಹುನ್ನಾರದೊಂದಿಗೆ ಈ ಸರ್ಕಾರ ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ಇದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ. Waqf ನಮ್ಮ ರಕ್ತದಲ್ಲಿ ಬಂದಿದೆ. ಈ Waqf ಯಾರು ಕೂಡ ನಮಗೆ ಬಿಟ್ಟಿಯಾಗಿ ಕೊಟ್ಟದ್ದಲ್ಲ, ಯಾರನ್ನು ಕೂಡ ನಾವು ಕಬಳಿಸಿದ ಸ್ವತ್ತಲ್ಲ, ಸರ್ಕಾರ ನೀಡಿದ ಆಸ್ತಿ ಕೂಡ ಅಲ್ಲ. ನಮ್ಮ ಹಿರಿಯರು ಕೊಟ್ಟಂತ ಈ Waqf ಭೂಮಿ, ಅದರಲ್ಲಿ ಮಸೀದಿ ಇದೆ, ಅದರಲ್ಲಿ ಮಂದಿರ, ಅದರಲ್ಲಿ ದರ್ಗಾ ಇದೆ, ಅದರಲ್ಲಿ ಖಬರ್ಸ್ಥಾನ ಇದೆ, ಅದರಲ್ಲಿ ಖಾನ್ಕಾ ಇದೆ, ಮದರಸೆ ಇದೆ, ಎಲ್ಲ ಇದೆ. ನಾವು ಬಿಟ್ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ನೀವು ಬೇಕಾದ್ರೆ ನಮ್ಮ ಜೀವವನ್ನು ತೆಗೆಯಬಹುದು, ನೀವು ಬೇಕಾದ್ರೆ ನಮ್ಮ ಎದೆಯಲ್ಲಿ ನಿಂತುಕೊಂಡು ನೀವು ಏನೆಲ್ಲ ಹೇಳ್ಬೋದು. ಆದ್ರೆ ಖಂಡಿತವಾಗಿಯೂ ನಮ್ಮ ಮಸ್ಜಿದ್, ನಮ್ಮ ಮದ್ರಸಾ, ನಮ್ಮ ಈದ್ಗಾ ನಾವು ಬಿಟ್ಟುಕೊಡುವಂತ ಪರಿಸ್ಥಿತಿಯೇ ಇಲ್ಲ. ನಾವು ಯಾವುದೇ ಬೆಲೆ ತತ್ತಾದ್ರೂ ಕೂಡ ನಮ್ಮ ಜೀವ, ನಮ್ಮ ರಕ್ತವನ್ನು ಹರಿಸಿ ಆದ್ರೂ ಕೂಡ ಈ ವಕ್ಫನ್ನು ನಾವು ಸಂರಕ್ಷಣೆ ಮಾಡಿಯೇ ತೀರ್ತೇವೆ ಅಂತ ಹೇಳಿಕೊಳ್ಳುತ್ತಾ ನಾವು ಇವತ್ತಿನ ಈ ಸಂರಕ್ಷಣಾಲಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇದು ಕೊನೆಯಲ್ಲ, ಇದು ಮೊದಲಲ್ಲ. ಇದು ನಾವು ನಿರಂತರವಾಗಿ ಎಷ್ಟರವರೆಗೆ ಈ Waqf ತಿದ್ದುಪಡಿಯನ್ನು ನೀವು ಹಿಂದೆಗೆಯುವುದಿಲ್ವೋ, ಎಷ್ಟರವರೆಗೆ ನಮ್ಮ Waqf ಸಂರಕ್ಷಣಾ, ವಕ್ಫ್ಗೆ ಸಂರಕ್ಷಣೆ ಕೊಡುವುದಿಲ್ವೋ ಅಷ್ಟರವರೆಗೆ ಈ ಹೋರಾಟವನ್ನ ಇದೊಂದು ಪ್ರಥಮ ಹಂತದ ಒಂದು ಹಂತವಾಗಿ ನಾವು ಇಷ್ಟೊಂದು ಮಂದಿ ಸೇರಿದ್ದೇವೆ. ಮುಂದೊಂದು ದಿನ ಹೀಗೆ ಬರಲಿದೆ. ದಕ್ಷಿಣ ಕನ್ನಡದ ಪ್ರತಿಯೊಂದು ಮುಸ್ಲಿಂ ಮನೆಗಳಿಂದ ಎಷ್ಟೆಲ್ಲ ಮಹಿಳೆಯರು ಮಕ್ಕಳಿದ್ದಾರೆ, ಎಷ್ಟೆಲ್ಲ ಪುರುಷರಿದ್ದಾರೆ, ಯುವಕರಿದ್ದಾರೆ, ಎಲ್ಲರವನ್ನು ಕೂಡ ಬೀದಿಗೆ ತಂದಾದ್ರೂ ಈ ದೇಶದ ವಕ್ಫನ್ನ ಸಂರಕ್ಷಣೆ ಮಾಡ್ತಂತ ಹೇಳಿಕೊಳ್ಳುತ್ತಾ ನಾನು ಈ ಒಂದು ವಕ್ಫನ ಸಂರಕ್ಷಣಾ ಈ ಸಭೆಯನ್ನ ಉದ್ಘಾಟನೆ ಮಾಡುತ್ತಾ ನನಗೆ ಅವಕಾಶ ಕೊಟ್ಟಕ್ಕಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.